ಆತ್ಮೀಯ ಪತ್ರಕರ್ತ ಮಿತ್ರರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೆ ಡಬ್ಲ್ಯೂ ಜೆ ದತ್ತಿನಿಧಿ ಪ್ರಶಸ್ತಿ ಕೊಡುವಂಥ ಕಾರ್ಯಕ್ರಮವನ್ನು ಈ ಬಾರಿ ಕೋಟೆ ನಾಡಂತ, ಓಬವ್ವನ ನಾಡಾದಂಥ, ಮದಕರಿ ನಾಯಕನ ಆಳಿದಂಥ ನಾಡಾದಂಥ ಚಿತ್ರದುರ್ಗದಲ್ಲಿ ಏರ್ಪಡಿಸಲಾಗಿದೆ. ಇದೇ ಏಪ್ರಿಲ್ ಒಂದನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಾವು ಒಬ್ಬ ಸೀನಿಯರ್ ಜರ್ನಲಿಸ್ಟನ್ನು ಕರಿತೀವಿ. ನಮಗೆ ಈ ಬಾರಿ ಮ್ಯಾಗ್ಸಸೆ ಅವಾರ್ಡಿ ಇರುವಂಥ ಹಿರಿಯ ಪತ್ರಕರ್ತರು ಆದಂಥ ಪಿ.ಸಾಯಿನಾಥ್ ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದಷ್ಟೇ ಅಲ್ಲ, ಪ್ರಶಸ್ತಿ ಪ್ರದಾನ ಮಾಡುವಂಥ ಕ ಕಾಯಕದಲ್ಲೂ ಕೂಡ ಅವರು ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಇದು ನಮ್ಮೆಲ್ಲರಿಗೆ ಹೆಮ್ಮೆಯ ಸಂಗತಿ ಮತ್ತು ಅಭಿಮಾನದ ಸಂಗತಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಸುದೀರ್ಘ ಅವಧಿಗೆ, ಅಂದರೆ ಸಾವಿರದ ಒಂಬೈನೂರ ಮೂವತ್ತೆರಡರಿಂದ ಈ ಸಂಘಟನೆ ನಡ್ಕೊಂಡ್ಬಂದಿದೆ. ಡಿ ವಿ ಗುಂಡಪ್ಪನವರು ಹುಟ್ಟಾಕ್ತಂಥ ಸಂಘಟನೆಗೆ ಈಗ ತೊಂಬತ್ಮೂರು ವಸಂತಗಳು ತುಂಬಿದಂಥ ಸಂಭ್ರಮ. ಈ ಹೊತ್ತಿನಲ್ಲಿ ಅನೇಕರು ಹಿರಿಯರು ಈ ಸುದೀರ್ಘ ಅವಧಿಯೊಳಗಡೆ ನಾನಾ ಮಹನೀಯರ ಹೆಸರಲ್ಲಿ ಅಲ್ಲಿ ಕೆ ಡಬ್ಲ್ಯೂ ಜೆಯಲ್ಲಿ ದತ್ತಿ ನಿಧಿಯನ್ನು ಸ್ಥಾಪನೆಯನ್ನು ಮಾಡಿದ್ದಾರೆ. ಗೊಮ್ಮಟ ಪ್ರಶಸ್ತಿಯನ್ನು ಸ್ಥಾಪನೆಯನ್ನು ಮಾಡಿದ್ದಾರೆ. ಹಾಗೆ ಡಾಕ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡಮಾಡಲಾಗ್ತಾ ಇದೆ. ಡಿ ವಿ ಗುಂಡಪ್ಪನವರ ಹೆಸರಿನಲ್ಲಿ, ಜಶೀಲ್ ರಾಯರ ಹೆಸರಿನಲ್ಲಿ, ಹೀಗೆ ನಾನಾ ಹೆಸರಿನಲ್ಲಿ, ಹಾಗೆ ಎಚ್ ಎಸ್ ದೊರೆಸ್ವಾಮಿಯವರು, ಹೀಗೆ ಅನೇಕರು ಗಣ್ಯರು. ಸಿ ಆರ್ ಈ ಬಾರಿ ವಿಶೇಷ ಅಂದರೆ C R Krishnarao, C R K ಅಂತೇಳಿ ನಾವು ಕರಿತೀವಿ, ಅವರ ಒಂದು ದತ್ತಿನಿಧಿ ಕೂಡ ಇದು ಈ ಬಾರಿ ಹೊಸದಾಗಿ ಪ್ರಾರಂಭ ಆಗ್ತಾ ಇದೆ. ಹೀಗೆ ನಾನಾ ಹೆಸರಿನಲ್ಲಿ ಅವರು ಯಾರ್ಯಾರು ಅವರ ಮಹನೀಯರ ಹೆಸರಿನಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ, ಅವರ ಕುಟುಂಬ ವರ್ಗದವರು, ಅವರ ಹಿತೈಷಿಗಳು ಈ ಕೆ ಡಬ್ಲ್ಯೂ ಜೆಯಲ್ಲಿ ದತ್ತಿನಿಧಿಯನ್ನು ಸ್ಥಾಪನೆ ಮಾಡಿದ್ದಾರೆ. ಅವರ ಹೆಸರಿನಲ್ಲಿ ಕೊಡಮಾಡುವಂಥ ಈ ದತ್ತಿನಿಧಿಗಳು ಒಟ್ಟು ಇಪ್ಪತ್ತೈದು ದತ್ತಿನಿಧಿ ಪ್ರಶಸ್ತಿಗಳನ್ನು ಚಿತ್ರದುರ್ಗದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಕೊಡಮಾಡಲಾಗ್ತಾ ಇದೆ. ಹಾಗಾಗಿ ಇದು ಭಾಳ ವಿಶೇಷವಾಗಿ ಕೆ ಡಬ್ಲ್ಯೂ ಜೆಗೆ ಒಂದು ಅಕಾಡೆಮಿಕ್ ಲೆವೆಲ್ ಕಾರ್ಯಕ್ರಮ. ಹಾಗಾಗಿ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು ಕೂಡ ಭಾಳ ಮುಖ್ಯ. ಚಿತ್ರದುರ್ಗ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಈ ಕಾರ್ಯಕ್ರಮವನ್ನು ಆತಿಥ್ಯವನ್ನು ವಹಿಸಿ ಭಾಳ ಅಚ್ಚುಕಟ್ಟಾಗಿ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೆ. ಹಾಗಾಗಿ ಎಲ್ಲ ಜಿಲ್ಲೆಯ ಪತ್ರಕರ್ತರು, ಎಲ್ಲ ಜಿಲ್ಲಾ ಘಟಕಗಳು, ತಾಲೂಕು ಘಟಕಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಹಾಗೆ ಕೆ ಡಬ್ಲ್ಯೂ ಜೆ ದತ್ತಿನಿಧಿ ಕಾರ್ಯಕ್ರಮ ಕಳೆದ ಬಾರಿ ಮೈಸೂರಿನಲ್ಲಿ ನಡೆದಿತ್ತು, ಆದರೆ ಹಿಂದಿನ ಬಾರಿ ಶಿವಮೊಗ್ಗದಲ್ಲಿ ನಡೆದಿತ್ತು. ಈ ಬಾರಿ ಕೋಟೆ ನಾಡಂಥ ಚಿತ್ರದುರ್ಗದಲ್ಲಿ ನಡೀತಾ ಇದೆ. ಪಿ.ಸಾಯಿನಾಥ್ ಅವರು ಬರ್ತಾ ಇರುವಂಥ ಈ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಯಾಗೋಣ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತೇಳಿ ಹೇಳಿ ನಿಮ್ಮೆಲ್ಲರ ಎಲ್ಲರಲ್ಲೂ ಕೂಡ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.